ಚಾಲಿ ಅಡಿಕೆ ಮಾರುಕಟ್ಟೆಯಲ್ಲಿ ಧಾರಣೆ ಮತ್ತೆ ಏರಿಕೆ ಕಡೆ ಮುಖ ಮಾಡಿದೆ. ಕಳೆದ ಹಲವು ದಿನಗಳಿಂದ ಅಡಿಕೆ ಧಾರಣೆ ಏರುಮುಖದತ್ತ ಸಾಗುತ್ತಿದ್ದು, ಡಬಲ್ ಚೋಲ್ಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಸೃಷ್ಟಿಯಾಗಿದೆ.
ಒಂದು ವಾರದ ಧಾರಣೆ ಗಮನಿಸಿದ್ರೆ ಹೊಸ ಅಡಿಕೆ ಸಿಂಗಲ್ ಚೋಲ್ ಧಾರಣೆಯಲ್ಲಿಯೂ ಹೆಚ್ಚಳ ದಾಖಲಾಗಿದೆ. ನವೆಂಬರ್ ಹತ್ತೊಂಬತ್ತರಂದು ಹೊರ ಮಾರುಕಟ್ಟೆಯಲ್ಲಿ ಡಬ್ಬಲ್ ಚೋಲ್ ಧಾರಣೆ ಐನೂರ ಹತ್ತರಿಂದ ಐನೂರ ಹನ್ನೆರಡು ರೂಪಾಯಿ ತನಕವೂ ಇತ್ತು. ಕೆಲವೆಡೆ ಐನೂರ ಐದರಿಂದ ಐನೂರ ಹತ್ತು ರೂಪಾಯಿ ಇತ್ತು. ಕ್ಯಾಂಪ್ಕೋ ಮಾರುಕಟ್ಟೆಯಲ್ಲಿ ಐನೂರು ರೂಪಾಯಿ ಇತ್ತು. ನವೆಂಬರ್ ಹದಿನೈದರಂದು ಕ್ಯಾಂಪ್ಕೋ ಮಾರುಕಟ್ಟೆಯಲ್ಲಿ ಹೊಸ ಅಡಿಕೆಗೆ ಮುನ್ನೂರ ಮೂವತ್ತು ರೂಪಾಯಿ, ಸಿಂಗಲ್ ಚೋಲ್ ಧಾರಣೆ ನಾಲ್ನೂರ ಇಪ್ಪತ್ತು ರೂಪಾಯಿ ತನಕ ಇತ್ತು. ಕಳೆದ ಮೂರು ದಿನಗಳಲ್ಲಿ ಹೊಸ ಅಡಿಕೆ ಧಾರಣೆ ಕೆಜಿಗೆ ಐದು ರೂಪಾಯಿ, ಸಿಂಗಲ್ ಚೋಲ್ ಧಾರಣೆ ಹತ್ತು ರೂಪಾಯಿನಷ್ಟು ಏರಿಕೆ ಕಂಡಿದೆ. ಅಂದರೆ ಹೊಸ ಅಡಿಕೆ ಕೆಜಿಗೆ ಮುನ್ನೂರ ಮೂವತ್ತೈದು ರೂಪಾಯಿ, ಸಿಂಗಲ್ ಚೋಲ್ ಧಾರಣೆ ಕೆಜಿಗೆ ನಾಲ್ನೂರ ಮೂವತ್ತು ರೂಪಾಯಿ ದಾಖಲಾಗಿತ್ತು. ಹೊರ ಮಾರುಕಟ್ಟೆಯಲ್ಲಿ ಹೊಸ ಅಡಿಕೆ ಧಾರಣೆ ಮುನ್ನೂರ ಐವತ್ತು ಮುನ್ನೂರ ಐವತ್ತೈದು ರೂಪಾಯಿ, ಸಿಂಗಲ್ ಚೋಲ್ ಧಾರಣೆ ನಾಲ್ನೂರ ಮೂವತ್ತೈದು ನಾಲ್ನೂರ ಮೂವತ್ತೆಂಟು ರೂಪಾಯಿ ತನಕ ಇತ್ತು. ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆ International Agency for Research and Cancer two thousand twenty four October ಒಂಬತ್ತರಂದು ಬಿಡುಗಡೆ ಮಾಡಿದ ವರದಿಯಲ್ಲಿ ಅಡಿಕೆಯನ್ನ ಕ್ಯಾನ್ಸರ್ ಕಾರಕ ಎಂದು ಹೇಳಲಾಗಿದ್ದು, ಆದರೆ ಈ ವಿಚಾರ ಚಾಲಿ ಅಡಿಕೆ ಮಾರುಕಟ್ಟೆಯಲ್ಲಿ ಧಾರಣೆಯ ಮೇಲೆ ಯಾವುದೇ ಪರಿಣಾಮ ಬೀರಿಲ್ಲ. ಅಡಿಕೆ ಬೇಡಿಕೆ ಸೃಷ್ಟಿಯಾಗಿ ಧಾರಣೆ ಏರಿಕೆ ಕಂಡಿರುವುದು ಇದಕ್ಕೆ ನಿದರ್ಶನ ಎನ್ನುತ್ತಿದೆ ಮಾರುಕಟ್ಟೆಯ ಮೂಲಗಳು.